Major rock edicts. Okay. The first one. So according to the first first edict, in the first edict, he says that people should not kill animals. See here. That means he is giving lot of importance to non-violence Right? So people should not. He says that people who are staying in my state should not kill any kind of animals. This is a statement. This is order. That's why these are called as edicts. Okay. Major rock edicts. The second one. ಇಟ್ ಗಿವ್ಸ್ ಇನ್ಫಾರ್ಮೇಶನ್ ಅಬೌಟ್ ದೆಲ್ ವೆಲ್ಫೇರ್ ಕಿಂಗ್ ಇಟ್ ಗಿವ್ ನಾಟ್ ಓನ್ಲಿಂಗ್ ಪೀಪಲ್ ಹೀಸ್ ಆಲ್ಸೋ ಟೆಲ್ಲಿ ದಿಸ್ ಇಸ್ ದ್ಯೂಟಿ ಆಫ್ ಎ ಕಿಂಗ್ ಟು ಬಿಲ್ಡ್ ಸಮ್ ಆಫ್ ದ ಸೋ ಕಮ್ ಅಪ್ ವಿಲ್ಫೇರ್ ಆಕ್ಟಿವಿಟೀಸ್ ಲೈಕ್ ಕನ್ಸ್ಟ್ರಕ್ಷನ್ ಆಫ್ ರೋಡ್ಸ್ ರಾಜನಾದವನು ರಸ್ತೆಗಳ ನಿರ್ಮಾಣ ಮಾಡಲೇಬೇಕು ನಮ್ಮವರು ಇದ್ದಾರೆ ಒಂದೇ ಒಂದು ರಸ್ತೆ ಸಿಮೆಂಟ್ ಹಾಕಲ್ಲ ನಾವು ಟಾರ್ ಹಾಕಲ್ಲ ಅಲ್ವಾ ಅಂಡ್ ಟ್ಯಾಂಕ್ಸ್ ಫಾರ್ ದ ಇರಿಗೇಷನ್ for drinking water planting of saplings seer etc this is a duty of each and every king or the ruler so that is what he says and it also gives it also about it also gives about border states in the south it also gives that means he says that at the southern border of his state there are three rulers there are three families which are ruling the south india so he says that so they are Nanda the chola chera and kerala putra चोला कीता हाँ सो दटन एंड स्टेट सदन बारिता अभी फैमिली आल्ती चोला पीपल आफ् श्रीलंकाणि तमामपर्णि मीन श्रीलंका ताम्रपर्णि मीन श्रीलंका सोल श्रीलंकाणि Okay, and he also says that he maintained a cordial relation with these three states. He has a maintained a good relation. I have a friendly relation with these states. Yes, they are giving the information. After that, in the third edict, in the third rule, he requests to the people to respect Brahmanas and Shamanas. See బ్రాహ్మణస్ ఈచ్ అండ్ ఎవ్రీ సిటీజన్ ఆఫ్ మై స్టేట్ రెస్పెక్ట్ బ్రాహ్మణ్ హిందూజ్ వైద్య ధర్మ ముఖ్య పురోహిత వర్గడ్ రెస్పెక్ట్ దెబ్ ఆ శ్రమణ అజీవిక బుద్ధిజం జై చార్వామ గు శ్రీమాన ಶ್ರೀಮಾನ ಧರ್ಮಗಳು ಅಂತ ಕರೀತಾರೆ ಇಂಗ್ಲಿಷ್ ಅಲ್ಲೂ ಅಷ್ಟೇ ಕನ್ನಡದಲ್ಲೂ ಅಷ್ಟೇ ಇದರಲ್ಲ ಅಷ್ಟೇ ಶ್ರೀಮಾನ ರಿಲೀಜಿಯನ್ ದಟ್ ಮೀನ್ಸ್ ದ ಮೋಂಗ್ಸ್ ಆಫ್ ಶ್ರೀಮಾನ ರಿಲೀಜಿಯನ್ ಅದ್ರ ಅರ್ಥ ಏನ ಇಲ್ಲಿಗೆ ಇಟ್ ವಾಸ್ ಕಮ್ಯೂನಲ್ ಹಾರ್ಮನಿ ರೆಸ್ಪೆಕ್ಟ್ ಈಚ್ ಅಂಡ್ ಎವ್ರಿ ರಿಲೀಜಿಯನ್ ದ ಹೆಡ್ ಆಫ್ ಆಲ್ ದ ರಿಲೀಜಿಯನ್ಸ್ ಎಲ್ಲಾ ಧರ್ಮಗಳ ಮುಖ್ಯಸ್ಥರಿಗೆ ರೆಸ್ಪೆಕ್ಟ್ ಕೊಡಿ ನೀವು ನನಗೆ ಹಿಂದೂ ಫಾರ್ ಎಕ್ಸಾಂಪಲ್ ಓಕೆ ಐ ಶುಡ್ ರೆಸ್ಪೆಕ್ಟ್ ದ ಮೋಂಗ್ಸ್ ಆಫ್ ಜೈನ್ಸ್ ಜೈನ ಧರ್ಮದ ಸನ್ಯಾಸಿಗಳು ಬರ್ತಾರಲ್ಲ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಬುದ್ಧಿಸ್ಟಿ ಕೊಡ್ಬೇಕು ಮುಸ್ಲಿಂ ಮೌಲ್ಯಗಳಿ ಕೊಡಬೇಕು ನೆಕ್ಸ್ಟ್ ಕ್ರಿಶ್ಚನ್ ಫಾದರ್ಸ್ ಗಳಿ ಕೊಡಬೇಕು ಅಂತ ಹೇಳ್ತಾ ಹೋಗ್ತಾನೆ ದಟ್ ಮೀನ್ಸ್ ಆಸ್ ಸಿಟಿಸನ್ಸ್ ಟು ರೆಸ್ಪೆಕ್ಟ್ ಈಚ್ ಅಂಡ್ ಎವ್ರಿ ರಿಲಿಜನ್ ಓಕೆ ಕೇವಲ ಬುದ್ಧಿಸಮ್ ಅಷ್ಟೇ ಕೊಡಿ ಆತರ ಹೇಳಲ್ಲ ಶುಡ್ ರೆಸ್ಪೆಕ್ಟ್ ಈಚ್ ಅಂಡ್ ಎವ್ರಿ ರಿಲಿಜನ್ ಅಂತ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ನೋಡ್ತಾ ಹೋಗಿ ಪ್ರೀಚರ್ಸ್ ನಾನ್ ವೈಲೆನ್ಸ್ ಹಿ ಸೇಸ್ ದಟ್ ಇವ್ನ ಹೇಳ್ತಾ ಹೋಗಿ ನಾನ್ ವೈಲೆನ್ಸ್ ಇಸ್ ದ ಪ್ರೈಮರಿ ಗೋಲ್ ಅಥವಾ ಪ್ರಮುಖವಾದ ಒಂದು ರೂಲ್ಸ್ ಅಂತ ಹೇಳ್ತಾ ಹೋಗ್ತಾನೆ ಎವ್ರಿ ಒನ್ ಶುಡ್ ಇಲ್ಲಿ ಎಲ್ಲರಿಗೂ ಹೇಳ್ತಾ ಹೋಗ್ತೀವಿ ನಾನ್ ವೈಲೆನ್ಸ್ ಡೋಂಟ್ ನೋ ಫೈಟ್ ಇಟ್ ಫೈಟ್ ಈ ಅದರ್ ನೀವ್ ಯಾರು ಫೈಟ್ ಮಾಡಬೇಡಿ ಅಂತ ಹೇಳ್ತಾ ಹೋಗ್ತಾನ ಅಷ್ಟ್ ತಾನೇ ಫಸ್ಟ್ ಹೇಳ್ತಾ ಹೋಗ್ತಾನ ಫಸ್ಟ್ ಫಾಲೋ ಮಾಡೋದವನೇ ನಮ್ಮ ಎಲ್ಲರೂ ಹೇಳ್ತಾ ಹೋಗ್ತಾರೆ ಹೀಗ್ ಮಾಡ್ಬಾರ್ದು ಹಾಗ್ ಮಾಡ್ಬಾರ್ದು ಅಂತ ಬಟ್ ಅವರೇ ಪ್ರಾಕ್ಟೀಸ್ ಮಾಡ್ತಿರ್ತಾರೆ ರೈಟ್ ಪ್ರೀಚಿಂಗ್ ಈಸ್ ವೆರಿ ಈಸಿ ಬಟ್ ದಿಸ್ ಫೆಲೋ ಇಸ್ ಎಂಟೈರ್ ಡಿಫರೆಂಟ್ ಪ್ರೀಚ್ ಮಾಡ್ತಾನೆ ಅಂಡ್ ಹಿ ಆಲ್ಸೋ ಪ್ರಾಕ್ಟೀಸ್ ಹಿಸ್ ಪ್ರಿನ್ಸಿಪಲ್ ಸೀಯರ್ ಫಸ್ಟ್ ಹೀ ಅಬ್ಯಾಂಡನ್ ಬೇರಿ ಘೋಷ ಅಂಡರ್ಲೈನ್ ದಟ್ ಬೇರಿ ಘೋಷ ಅಂಡ್ ಅಡಾಪ್ಟೆಡ್ ಧಮ್ಮ ಘೋಷ ಸೀಯರ್ ಹಿ ಫಸ್ಟ್ ವಾಟ್ ಈ ಡಿ ಹಿ ಸೇಸ್ ದ್ ಗೋನ್ ಟು ಸ್ಟಾಪ್ ದಿಸ್ ಬೇರಿ ಘೋಷ ಐ ವಿಲ್ ಸ್ಟಾರ್ಟ್ ದಮ್ಮ ಘೋಷ ಅಂಡ್ ಎವರಿ ಒನ್ ಶುಡ್ ಫಾಲೋ ದಿಸ್ ದಟ್ ಫಸ್ಟ್ ನಾನು ಮಾಡ್ತಾ ಇದೀನಿ ಸುಮ್ಮನೆ ಜನರಿಗೆ ಹೋಗ್ಬಿಟ್ಟು ನೀವು ಮಾತ್ರ ಮಾಡಿ ವೈಲೆನ್ಸ್ ಮಾಡ್ತೀನಿ ನೀವು ಮಾತ್ರ ನಾನ್ ವೈಲೆನ್ಸ್ ಮಾಡಿ ಒಪ್ಕೊಳ್ತಾರ ಸೊ ಸಾಧ್ಯನೇ ಇಲ್ಲ ಅದಕ್ಕೆ ಇವ್ ಹೇಳ್ತಾ ಹೋಗ್ತಾನ ಹಿ ಸೇಸ್ ಬೇರಿ ಘೋಷ ವಾಟ್ ಎಕ್ಸಾಕ್ಟ್ ಇಸ್ ದ ಮೀನಿಂಗ್ ಆಫ್ ಬೇರಿ ಘೋಷ ಬೇರಿ ಘೋಷ ಅಂದ್ರೆ ಯುದ್ಧ ಮಾಡೋಕ್ಕಿಂತ ಮುಂಚೆ ಬಿಫೋರ್ ವಾರ್ ದೇ ವಿಲ್ ಬೀಟ್ ದ ಡ್ರಂಪ್ಸ್ ಅದಕ್ಕೆ ಭೇರಿ ಘೋಷ ಅಂತ ಕರಿತೀವಿ ಭೇರಿಯನ್ನ ಬಾರಿಸ್ತಾರ ದೇ ವಿಡ್ ಡ್ರಮ್ಸ್ ಬೇರಿಯನ್ನ ಬಾರಿಸೋದು ಬಿಫೋರ್ ದ ವಾರ್ ಅದು ಬೇರಿ ಬಾರಿಸಿದ ಕೂಡಲೇ ಯುದ್ಧ ಸ್ಟಾರ್ಟ್ ಆಗುತ್ತೆ ಕದನ ಸ್ಟಾರ್ಟ್ ಆಗುತ್ತೆ ಬೇರಿ ಘೋಷ ಓಕೆ ಬೇರಿ ಅಂದ್ರೆ ಏನು ಇಟ್ಸ್ ಎ ಸಿಗ್ನಲ್ ಟು ದ ವಾರ್ ಯುದ್ಧ ಮಾಡ್ಲಿಕ್ಕೆ ಇದು ಸಿಗ್ನಲ್ ಸುಮ್ನೆ ಬೆಳಗ್ಗೆ ತಕ್ಷಣ ವಾರ್ ಮಾಡ್ತಾರಲ್ಲ ಹಳೆ ಕಾಲದಲ್ಲಿ ಹಳೆ ಕಾಲದಲ್ಲಿ ಏನ್ ಮಾಡೋರು ಅಂದ್ರೆ ಎರಡು ಆರ್ಮಿಗಳು ಅಪೋಸಿಟ್ ಬರೋ ಮುಖ ಮುಖ ಕೂಡ ಸೊ ಎರಡು ಕಡೆಯಿಂದ ನಗಾರಿಯನ್ನ ಬಾರಿಸೋದು ಅದಕ್ಕೆ ನಗಾರಿ ಅಂತ ಕರಿತೀವಿ ಕನ್ನಡದಲ್ಲಿ ಬೇರಿಗಳು ಅಂತ ದೊಡ್ಡ ಡ್ರಮ್ಸ್ ಇರ್ತಾವ ಸೊ ಆ ಡ್ರಮ್ಸ್ ನ ಬಾರಿಸಿದ ಕೂಡಲೇ ಅದೇನ್ ಸಿಗ್ನಲ್ ವಿಲ್ ಗೋ ಫಾರ್ ದ ವಾರ್ ಅಂತ ದಿಸ್ ಎ ವಾರ್ ಟೈಮ್ ನೆಕ್ಸ್ಟ್ ವಾರ್ ಎಂಡ್ ಆಗ್ಬೇಕು ಮತ್ತೆ ಬೇರೆ ಘೋಷಿಸ್ತಾರೆ ಸಾಯಂಕಾಲ ಬೀಟ್ ಮಾಡ್ತಾರ ಊಟಕ್ಕೆ ಟೈಮ್ ಬೇಕಲ್ಲ ಅವ್ರಿಗೆ ಸೊ ಮುಂಚೆ ಇದು ಊಟಕ್ಕೆ ಟೈಮ್ ಕೊಡೋರು ಯುದ್ಧ ತಕ್ಷಣ ಎರಡು ಕಡೆ ಅಪೋಸಿಟ್ ಬಂದಾಗ ಸೊ ಬೇರಿ ಬಾರ್ಸಿದ್ರೆ ಮತ್ತೆ ಸ್ಟಾಪ್ ಮತ್ತೆ ಬೇರಿ ಬಾರ್ಸಿ ಮತ್ತೆ ಸ್ಟಾರ್ಟ್ ಯುದ್ಧಗಳು ಅದಕ್ಕೆ ಬೇರಿ ಘೋಷ ಹಿ ಆಮ್ ನಾಟ್ ಗೋಯಿಂಗ್ ಟು ಐ ಐ ನಾಟ್ ఇన్ బ ధమ్ అశోక తిన్ీస్ ప్రీచ్ మోత ప్ర ధమ్ ధమ్ మీన్స్ రిలీజియన్ ఫిఫ్త్ ఎడిక్ట్ ఆర్ సిటీన్ైడ్నెస్ టువర్డ్స్ అంతా ఇండికా దే వాస్ నో స్లేవ్ ಸ್ಲೇವರಿ ಇನ್ ಇಂಡಿಯಾ ಯಾರು ಹೇಳಿದ್ರು ಅದನ್ನ ಮೆಗಾಸ್ತನೀಸ್ ಬಟ್ ಏನ್ ಹೇಳ್ತೇನೆ ಅಲ್ಲಿ ನೋಡ್ಕೊಳ್ಳಿ ಐದನೇ ಶಾಸನದಲ್ಲಿ ಐದನೇ ಎಡಿಕ್ಟ್ ಅಲ್ಲಿ ವಾಟ್ ಈಸ್ ಸೆಲಿಂಗ್ ಶೋ ಸಮ್ ಹ್ಯೂಮ್ಯಾನಿಟಿ ಅಂಡ್ ಕೈಂಡ್ನೆಸ್ ಟುವರ್ಡ್ಸ್ ಯುವರ್ ಸ್ಲೇವ್ಸ್ ಅಲ್ವಾ ಎರಡು ಕಾಂಟ್ರಡಿಕ್ಟಿವ್ ಇನ್ಫಾರ್ಮೇಷನ್ ತಾನೇ ಇದು ಸೊ ನೆಕ್ಸ್ಟ್ ನೋಡ್ತಾ ಹೋಗಿ ಕಿಂಗ್ ಸೋ ಬರೇ ಅವ್ರಿಗೆ ಅಷ್ಟೇ ಹೇಳಲ್ಲ ಇವನ್ ಫಸ್ಟ್ ಪ್ರಾಕ್ಟೀಸ್ ಮಾಡ್ತಾನ ದಟ್ಸ್ ವೈ ಈಸ್ ಕಾಲ್ಡ್ ಆಸ್ ದ ಗ್ರೇಟ್ ಫೆಲೋ ಫಸ್ಟ್ ಇವನ್ ಪ್ರಾಕ್ಟೀಸ್ ಮಾಡ್ತಾನ ಹಿ ವಿಲ್ ಫಾಲೋ ಹಿಸ್ ರೂಲ್ಸ್ ಲೇಟರ್ ಇನ್ ಆಸ್ ಹಿಸ್ ಸಿಟಿಸನ್ಸ್ ಟು ಫಾಲೋ ದೋಸ್ ರೂಲ್ಸ್ ಸೊ ನಾನ್ ಮಾತ್ರ ಪ್ರಾಕ್ಟೀಸ್ ಮಾಡಲ್ಲ ನೀವು ಮಾತ್ರ ಮಾಡಿ ಅಂದ್ರೆ ದೆನ್ ಗ್ರೇಟ್ ಪರ್ಸನಾಲಿಟಿ ಫಸ್ಟ್ ಫಾಲೋ ಮಾಡ್ತಾನೆ ಆಮೇಲೆ ಜನರಿಗೆ ಹೇಳ್ತಾ ನಾನ್ ಸ್ಟಾಪ್ ಮಾಡಿದೀನಿ ನಿಮ್ ಕಲ್ಲಿ ಯಾಕಾಗಲ್ಲ ಯು ಶುಡ್ ಫಾಲೋ ಇಟ್ ದಟ್ಸ್ ವಾಟ್ ದಟ್ ಕಿಂಗ್ ಪಾರ್ಡನ್ ದ ಪ್ರಿಸ್ನರ್ಸ್ ಫಾರ್ ಗುಡ್ ಬಿಹೇವಿಯರ್ ಆನ್ ದ ಆನಿವರ್ಸರಿ ಆಫ್ ಇಸ್ ಕೊರೋನೇಷನ್ ಡೇ ಸೊ ದಟ್ ಮೀನ್ಸ್ ಸೊ ಅವನು ಇವತ್ತು ಲೈಕ್ ಕೊರೋನೇಷನ್ ಆಗಿದೆ ಸೊ ಆಫ್ಟರ್ ಒನ್ ಇಯರ್ ಅದನ್ನು ಸೆಲೆಬ್ರೇಟ್ ಮಾಡ್ಬೇಕು ನಮ್ದು ನಮ್ ಸರ್ಕಾರಗಳು ಹೇಳ್ತಲ್ಲ ವಿ ಕಂಪ್ಲೀಟ್ ಇರ್ ಒನ್ ಇಯರ್ ಇನ್ ದ ಸೇಮ್ ವೇ ಕೋನೇ ಐ ಕೆವರ್ ಲಾಸ್ಟ್ ಇಯರ್ ಸೊ ಐ ವಾಂಟ್ ಟು ಸೆಲೆಬ್ರೇಟ್ ನಮ್ ಕರೋನೇಷನ್ ಸೊ ಅನ್ ದಟ್ ಟು ಪಾರ್ಡ್ ಅನ್ ದಿಸ್ನಸ್ ಅಂದೆ ಗುಡ್ ಬಿಹೇವಿಯರ್ ನಾವ್ ಈಗಲೂ ಸರ್ಕಾರ ಬಿಡ್ತಾ ಹೋಗುತ್ತೆ ಆಗಸ್ಟ್ ಫಿಫ್ಟೀನ್ ನಾವು ರಿಲೀಸ್ ಮಾಡ್ತೀವಿ ಸೊ ಕೆಲವೊಂದು ಪೊಲಿಟಿಕಲ್ ಪ್ರಿಸ್ನರ್ಸ್ ಗಳು ರಿಲೀಸ್ ಮಾಡ್ತಾ ಗುಡ್ ಬಿಹೇವಿಯರ್ ಎವ್ರಿ ಇಯರ್ ಸೊ ಅದನ್ನೇ ಮಾಡಿದ್ದ ಅವಾಗಲೇ ಮಾಡಿದ್ದ ದಟ್ ಇಸ್ ಅ ಗ್ರೇಟ್ನೆಸ್ ಆಫ್ ದಿಸ್ ಫೆಲೋ ನೆಕ್ಸ್ಟ್ ನೋಡ್ತಾ ಹೋಗಿ ಆಫ್ಟರ್ ದಟ್ ಅಬೌಟ್ ಇಟ್ಸ್ ಇನ್ಫಾರ್ಮೇಶನ್ ಅಬೌಟ್ ದ ಅಪಾಯಿಂಟ್ಮೆಂಟ್ ಮಹಾಮಾತ್ ದ ಮಹಾಮಾತ್ರೆ ಆಗಲಿ ಆಗಿದೆ ನಿಮಗೆ ಹೇಳಿದ ಧಮ್ಮ ಮಹಾಮಾತ್ರ ಅಶೋಕ ಇವ್ನೋ ಅಪಾಯಿಂಟ್ ಧಮ್ಮ ಮಹಾಮಾತ್ರಾಸ್ ಟು ಪ್ರೀಚ್ ಬುದ್ಧಿಸಮ್ ಅಕ್ರಾಸ್ ದ ಗ್ಲೋಬ್ಲ ರಕ್ಷಿತ ತೇರ ಹೇಳಿದ್ದೆ ಮಹಾದೇವ ಕೆಂಪ್ಟು ಮೈಸೂರು ರಕ್ಕಿತ ತೇರ ಕೆಂಪ್ಟು Uh, he appointed dhamma Mahamatras to preach buddhism. and he says that the sixth edict, he says that all citizens were his children and their welfare was his prime duty See here. it also gives information about the duty of the king. so you need and so he bequeathed. so he treats each and every one as his children. being a king, you may belong to any religion. i won't discriminate you people based on the religion caste gender anything i'll treat each and every one as my citizen and the primary duty of the king is the that is welfare of the citizens that is what he says no more only what gender goes yarila. See, here. this is a story next one thawagi. instructs his citizens to tolerate towards other religions because king is follower of the buddhism everyone knows that ಅಶೋಕೇಶ್ ಫಾಲೋ ಆಫ್ ಬುದ್ಧಿಸಮ್ ನಾವು ಬುದ್ಧಿಜಂ ಅವ್ರು ಏನ್ ಮಾಡ್ತಾರೆ ಓ ರಾಜ ನಮ್ ಕಡೆವನು ನಾವ್ ಮೇಲೆ ಅಟ್ರಾಸಿಟಿ ಮಾಡ್ರೆ ನಡೆಯುತ್ತೆ ಅನ್ಕೊಂಡಿದ್ರು ಲೈಕ್ ವೈದಿಕ ಧರ್ಮ ಅವ್ರ ಮೇಲೆ ಅಟ್ಯಾಕ್ ಮಾಡ್ರೆ ಯಾರು ಕೇಳೋದು ಜೈನಿಸಂ ಮೇಲೆ ಅಟ್ಯಾಕ್ ಮಾಡ್ರೆ ಯಾರು ಕೇಳೋದ್ ಬಟ್ ಇವ್ನ ಹೇಳ್ತಾನೆ ನೋ ಶುಡ್ ವೆರಿ ಟಾಲೆಂಟ್ ಯು ಶುಡ್ ನಾಟ್ ಹಾರ್ಮ್ ಯು ನೋ ಟ್ರಬಲ್ ಪೀಪಲ್ ಬಿಲಾಂಗ್ಸ್ ಟು ಅದರ್ ರಿಲಿಜನ್ ಬೇರೆ ಧರ್ಮದವ್ರ್ ನೀವು ತೊಂದರೆ ಕೊಡಂಗಿಲ್ಲ ಕಮ್ಯುನಲ್ ಹಾರ್ಮ್ ಫ್ರೆಟರ್ನಿಟಿ ಅಂತ ಕರಿತಾ ಹೋಗ್ತೀವಿ ಹಿ ಪ್ರೀಸ್ ಫ್ರೆಟರ್ನಿಟಿ ಡ್ರಿನ್ ದಟ್ ಪೇಡ್ ಓನ್ಲಿ So that's why he's very one of the greatest fellow on the Karita, This fellow. Next He says he took up Dhammayatra in the place of Viharatra. This is a beautiful concept. Dhammayatra in the place of viharatra Earlier he used to go for Viharayatra. Now he says that he has stopped the Viharayatra. What exactly viharayatra and reinu? Viharayatra. That means earlier the kings used to go for hunting. Viharayatra means hunting. ಓಕೆ ಸೊ ನೆನ್ಪಿಟ್ಕೊಳ್ಳಿ ವಿಹಾರ ಯಾತ್ರೆ ಮೀನ್ಸ್ ಹಂಟಿಂಗ್ ಸೊ ಇವ್ ಹೇಳ್ತಾ ಇರ್ತಾನ ಹಂಟಿಂಗ್ ಮಾಡ್ತಾ ಇದ್ದ ರಾಜ ಇನ್ ಮೇಲೆ ನೋ ಹಂಟಿಂಗ್ ಇವ್ನ ಜನ್ರಿಗೆ ಹೇಳ್ತೇನೆ ಪ್ರಾಣಿಗಳು ಸಾಯಿಸಬಾರ್ದು ಅಂತ ಹೇಳಿ ಫಸ್ಟ್ ಶುಡ್ ನಾಟ್ ಕಿಲ್ ದ ದನಿಮಲ್ಸ್ ಅಂತ ಹೇಳ್ತಾನೆ ಫಸ್ಟ್ ಅಡಿಕ್ಟ್ ಅಲ್ಲಿ ಸೊ ಅವನು ಜನರಿಗೆ ಹೇಳ್ತಾನೆ ಬಟ್ ಇವ್ನು ಮಾಡ್ಲಿಲ್ಲ ಅಂದ್ರೆ ಜನಗಳು ನಗ್ತಾರ ಅದಕ್ಕೆ ಇವ್ನ ಹೇಳ್ತಾ ನೋ ಐ ನಾಟ್ ಗೋ ಫಾರ್ ವಿಹಾರ ಯಾತ್ರೆ ಇನ್ಮೇಲೆ ನಾನು ಯಾವ್ದೇ ಕಾರಣಕ್ಕೂ ವಿಹಾರ ಯಾತ್ರೆ ಮಾಡೋದಿಲ್ಲ ನಾಟ್ ಗೋ ಫಾರ್ ಹಂಟಿಂಗ್ ಇನ್ಸ್ಟೆಡ್ ಆಫ್ ದಟ್ ಐ ಯೂಸ್ ದ ಟೈಮ್ ಫಾರ್ ದಮ್ಮ ಯಾತ್ರಾ ಟು ಪ್ರೀಚ್ ದಮ್ಮ ರಿಲಿಜಿಯನ್ ಸಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಒಂದು ಕಾನ್ಸೆಪ್ಟ್ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ ಕೇವಲ ಅಷ್ಟೇ ಆಲ್ಸೋ ಗಿವಿಂಗ್ ದ ಇನ್ಫಾರ್ಮೇಶನ್ ಅಬೌಟ್ ದ ರೆಸ್ಪಾನ್ಸಿಬಿಲಿಟಿ ಆಫ್ ಅ ಕಿಂಗ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು ನೆಕ್ಸ್ಟ್ ನೋಡ್ತಾ ಹೋಗಿ ಹಿ ಅಪೀಲ್ಸ್ ಪೀಪಲ್ ಟು ಡಿಸ್ಕಂಟಿನ್ಯೂ ರಿಚುವಲ್ಸ್ ಸ್ಯಾಕ್ರಿಫೈಸಸ್ ಅಂಡ್ ಫಾಲೋ ದಮ್ಮ ಸೊ ಪೀಪಲ್ ಆರ್ ಯು ಇನ್ ಸ್ಯಾಕ್ರಿಫೈಸಸ್ ಆರ್ ದ ಯಜ್ಞ ಯಜ್ಞಗಳು ಮಾಡ್ತೀರ ಅವ್ನು ಹೇಳಿದ್ರು ಯಾಕೆ ಮಾಡ್ತೀರಾ sacrifices they used to sacrifice the animal. First to the size so in the name of, you know, rituals, we are killing animals. that's why he says that stop all those nonsense things. don't kill the animals. instead of that, follow the dhamma. that is non-violence. non-violence. so next we in the 11th, 10th edit, he defines dhamma as the freedom from evil. He, they asked dhamma as the फ्रीडम फ्रम एविल दट मीन यू विम फ्रम दिल थिंग्सियवरी थट इज वाटम सो नेलामेशन अबउट दम वाट एक्साक्टली दम्म मीन यार फॉलो हाउ रिजन ये सो इट इज गिविंग द इनफार्मेशन दूटिफुल इनफार्मेशन नेर्टींत मिस्ंग फ्रम धौली ದ ತರ್ಟೀನ್ ಎಡಿಕ್ಟ್ ಈಸ್ ಮಿಸ್ಸಿಂಗ್ ಎಟ್ ಧೌಳಿ ಅಟ್ ಧೌಳಿ ಅಂಡ್ ಜೌಗಡ ಮಿಸ್ ಆಗುತ್ತೆ ಅಂತ ಹೇಳಿ ಯಾವ್ದು ತರ್ಟಿನ್ ಎಡಿಕ್ಟ್ ಎದ್ರ ಬಗ್ಗೆ ಹೇಳ್ತಾ ಹೋಗುತ್ತಿದ್ದು ಅಬೌಟ್ ಕಳಿಂಗ ವಾರ್ ಇಟ್ ಗಿವ್ಸ್ ಇನ್ಫಾರ್ಮೇಶನ್ ಅಬೌಟ್ ಕಳಿಂಗ ವಾರ್ ಬಟ್ ದಿಸ್ ಇಸ್ ದ ಎಕ್ಸ್ಟೆನ್ಸಿವ್ ಎಡಿಕ್ಟ್ ಅಂತ ಕರೀತೀವಿ ಅತಿ ದೊಡ್ಡ ಒಂದು ಎಡಿಕ್ಟ್ ಇದು ಓಕೆ ತುಂಬಾ ವಿಸ್ತಾರ ಬರೀತಾ ಹೋಗಿದ್ದು ಯಾವ್ದನ್ನ ತರ್ಟಿನ್ ಎಡಿಕ್ಟ್ ಅರೆ ಎದ್ರ ಬಗ್ಗೆ ಹೇಳ್ತಾ ಹೋಗ್ತಿದ್ದು ಕಳಿಂಗ ವಾರ್ ಸೊ ಇದ್ರಲ್ಲಿ ಏನ್ ಹೇಳ್ತಾ ಹೋಗ್ತಾ ಅಂದ್ರೆ ಸೊ ಡ್ಯೂ ಟು ದಿಸ್ ವಾರ್ ಡ್ಯೂ ಟು ದಿಸ್ ಕಳಿಂಗ ವಾರ್ ಒಂದ್ ನಿಯರ್ಲಿ ಒನ್ ಲ್ಯಾಕ್ ಪೀಪಲ್ ಲಾಸ್ಟ್ ದೇರ್ ಲೈಫ್ ಅಂತ ಅವನೇ ಬರಸ್ತ ನಾ ಶಾರ್ಟ್ ಕಟ್ ಮಾಡಿದೀನಿ ಅಷ್ಟೇ ಅದನ್ನ ಶಾರ್ಟ್ ಕಟ್ ಮಾಡಿದೀನಿ ಒನ್ ಲ್ಯಾಕ್ ಕಳಿಂಗ ವಾರ್ ಅಂತ ಯಾಕೆ ಎವ್ರಿ ಒನ್ ನೋಸ್ ಇಟ್ ಕಳಿಂಗ ವಾರ್ ಬಗ್ಗೆ ಸೊ ಅದಕ್ಕೆ ನಾ ಇನ್ ಡೀಟೇಲ್ ಬರ್ದಿಲ್ಲ ಅಲ್ಲಿ ಓಕೆ ಸೊ ಈ ಸೇಸ್ ಇನ್ ದಟ್ ಹಿ ಸೇಸ್ ಡೀಟೇಲ್ ಬರಸ್ತಾ ಹೋಗ್ತದ ಐ ವೇಸ್ಟ್ ಎ ವಾರ್ ಆನ್ ಕಳಿಂಗ ಆನ್ ಮೈ ಸಿಕ್ ಏತ್ ರೆಗ್ನಲ್ ಇಯರ್ ಹೀಗೆ ಬರಸ್ತಾ ನಾನು ಹಿ ಸೇಸ್ ದಟ್ ಇನ್ ತರ್ಟೀನ್ ಹಿ ಸೇಸ್ ದಟ್ ಹಿ ವೇಸ್ ಎ ವಾರ್ ಅಗೇನ್ ಕಳಿಂಗ ಆನ್ ಇಸ್ ಏತ್ ರೆಗ್ನಲ್ ಇಯರ್ ಅಂದ್ರೆ ಏತ್ ರೆಗ್ನಲ್ ಇಯರ್ ಅಂತಂದ್ರೆ ಅಧಿಕಾರಕ್ಕೆ ಬಂದು ಎಂಟು ವರ್ಷಗಳ ನಂತರ ಅಧಿಕಾರಕ್ಕೆ ಬಂದು ಎಂಟು ವರ್ಷಗಳ ನಂತರ ಪಟ್ಟಾಭಿಷೇಕ ಆಗಿ ಎಂಟು ವರ್ಷಗಳ ನಂತರ ನಾನು ಮೇಲೆ ವಾರ್ ಮಾಡಿದೆ ಅಂತ ಹೇಳ್ತಾನೆ ಇನ್ ಡೀಟೇಲ್ ಆಗಿ ಅನಿಸ್ ಏಯ್ ರೆಗ್ನಲ್ ಇಯರ್ ರೆಗ್ನಲ್ ಇಯರ್ ಓಕೆ ರೆಗ್ನಲ್ ಇಯರ್ ಅಂದ್ರೆ ಅಧಿಕಾರಕ್ಕೆ ಬಂದು ಎಂಟು ವರ್ಷ ಅಂತ ಅನಿಸ್ ಏಯತ್ ರೆಗ್ನಲ್ ಇಯರ್ ಸೊ ಇನ್ ದಟ್ ವಾರ್ ನಿಯರ್ಲಿ ಒನ್ ಲ್ಯಾಕ್ ಪೀಪಲ್ ಲಾಸ್ಟ್ ದೇ ಲೈಫ್ ಅಂಡ್ ನಿಯರ್ಲಿ ಒನ್ ಅಂಡ್ ಹಾಫ್ ಲ್ಯಾಕ್ ಪೀಪಲ್ ಇಂಜೂರ್ಡ್ ಗಾಟ್ ಇಂಜೂರ್ಡ್ ಸಿವಿಯರ್ಲಿ ಇಂಜೂರ್ಡ್ ಯಾರು ಹೇಳ್ತಾ ಹೋಗ್ತಾರಿದ್ನಾ ಅಶೋಕ ಅಷ್ಟು ಡೀಟೇಲ್ ಆಗಿ ಬರ್ಸಿ ಅಂದ್ನ ಬಟ್ ನಾ ಅಷ್ಟುದ್ದ ಬರೆಯೋ ಬದಲು ಏನ್ ಮಾಡಿದೀನಿ ಕಟ್ ಆಗಿ ಕಳಿಂಗ ವಾರ್ ಅಂತ ಬರ್ದಿದ್ದೀನಿ ಎಲ್ಲ ನೆನಪಿರುತ್ತೆ ಸಾಮಾನ್ಯವಾಗಿ ಎವ್ರಿ ಒನ್ ನೋಸ್ ಇನ್ ದಿಸ್ ಕಂಟ್ರಿ ಕಳಿಂಗ ವಾರ್ ಬಗ್ಗೆ ಚಿಕ್ಕವರಿಂದ ಕೇಳ್ತಾ ಹೋಗಿದ್ವಿ ಸೊ ಇದಾದ್ಮೇಲೆ ಅದ್ರ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ ನಾನು ಯಾಕೆ ವಾರ್ ಮಾಡಿದೆ ವೈ ಇವೆನ್ ಫಾರ್ ದ ವೈಲೆನ್ಸ್ ಇಂಡ್ ಆಲ್ ಅದಕ್ಕೋಸ್ಕರ ಸೊ ಅದ್ರ ಬಗ್ಗೆ ಅಷ್ಟು ಹೇಳೋದಿಲ್ಲ ಓನ್ಲಿ ಬಟ್ ಕಳಿಂಗ ವಾರ್ ಹೇಳುತ್ತಾ ನೋ ಇಟ್ ಆಲ್ಸೋ ಗಿವ್ಸ್ ಇನ್ಫಾರ್ಮೇಶನ್ ಅಬೌಟ್ ದ ಬಾರ್ಡರ್ ಸ್ಟೇಟ್ಸ್ ಇನ್ ದ ಸೌತ್ ಯಾವ ಚೋಳ ಚೇರಾ ಪಾಂಡ್ಯ ಅದ್ರ ಬಗ್ಗೆ ಹೇಳ್ತಾ ಹೋಗುತ್ತೆ ಅಂಡ್ ಇಟ್ ಆಲ್ಸೋ ಮೆನ್ಷನ್ಸ್ ಅಬೌಟ್ ಹಿಸ್ ಡಿಪ್ಲೊಮೆಟಿಕ್ ರಿಲೇಷನ್ಸ್ ವಿತ್ ದ ಫೈವ್ ಗ್ರೀಕ್ ಕಿಂಗ್ಡಮ್ಸ್ ಹಿ ಸೇಸ್ ದಟ್ ಹೀ ಮೇಂಟೈನ್ ಎ ಕಾರ್ಡಿನ್ ರಿಲೇಷನ್ ವಿತ್ ದ ಫೈವ್ ಗ್ರೀಕ್ ಸ್ಟೇಟ್ಸ್ ಆರ್ ಕಿಂಗ್ಡಮ್ಸ್ ಯಾವ ಯಾವ್ದು ನೋಡ್ತಾವೆ ಅದನ್ನು ಬರ್ತೀನಿ ಸಿಗೋದಿಲ್ಲ ಸಾಮಾನ್ಯವಾಗಿ ನೀವು ಇದನ್ನ ಎಕ್ಸಾಮಲ್ ಮಿಸ್ ಆಗಿರ್ತೀ ಕೆಪಿ ಏನ್ ಮಾಡ್ತಾ ಇದೆ ಫುಲ್ ಡಿಗ್ ಮಾಡಿ ಮಿಸ್ ಆಗ್ತಾ ಇದೆ ಒಂದೊಂದು ಇದು ಎಡಿಕ್ಟ್ ನಾವು ಫಸ್ಟ್ ಎಡಿಕ್ಟ್ ಏನ್ ಹೇಳ್ತಾರೆ ಸೆಕೆಂಡ್ ಕೇಳ್ತಾ ಇದಾರೆ ಆತರ ಮಾಡ್ತೀರ ಈಗ ಕಂಟಿನ್ಯೂಸ್ ಎಕ್ಸಾಮಲ್ ಬಂದಿದೆ ರೈಟ್ ಹಾಗಾಗಿ ಎಡಿಕ್ಟ್ಸ್ ನಾನು ತಗೊಂಡ್ಬರ್ತಾ ಇರೋದು So, North five Greek kingdoms. First one is called as Syria. First one. So, Syria. Syria. Antiala. Allah. the Seleucus Our family. So, there was a king called Antiochus. He maintained a good relation with the Syria Greek kingdom. Or the Syria kingdom. Which was under the control of a king called Antiochus. Antiochus. Original. But, you know, Antiochus. Because we are Indians. We find difficulty. ಇನ್ ಪ್ರೊನೌನ್ಸಿಂಗ್ ದೇರ್ ನೇಮ್ಸ್ ಅದಕ್ಕೆ ಅವನ್ ಎಂತ ಬರ್ಸಿ ಅಂಥಿಯೋಕೋ ದಿಸ್ ಇಸ್ ಇಂಡಿಯನ್ ವರ್ಡ್ ಅಂಥಿಯೋಕೋ ಪ್ರಾಕೃತಿಯಲ್ಲಿ ಅಮ್ತಿಯೋಕೋ ಅಂತ ಬರ್ಸಿಯ ಅಮ್ತಿಯೋಕೋ ದಟ್ ಮೀನ್ಸ್ ಆಂಟಿಯೋಕಸ್ ಅವರಿಗೆ ಚಂದ್ರಗುಪ್ತ ಅನ್ಲಿಕ್ಕೆ ಬರ್ಲಿವಲ್ಲ ಅವ್ರು ಎಂತ ಕರೆದಿರೋನಾಂಡ್ರೋಕೋಟಸ್ ಬರ್ಸಿದ್ನಲ್ಲವ ನಿಮಗೆ ಸೊ ಅದೇ ರೀತಿ ಇವನಿಗೆ ಆಂಟಿಯೋಕಸ್ ಅನ್ಲಿಕ್ಕೆ ಬರ್ಲಿಲ್ಲ ಇಟ್ ವಾಸ್ ವೆರಿ ಡಿಫಿಕಲ್ಟ್ ಫಾರ್ ಇಮ್ ಟು ಪ್ರೊನೌನ್ಸ್ ಆಂಟಿಯೋಕಸ್ ದಟ್ ಹಿನ್ಸ್ ಅಮ್ತಿಯೋಕೋ ಎಷ್ಟು ಚೆನ್ನಾಗಿದೆ ಆಫ್ ಸಿರಿಯಾ ದ ಸೆಕೆಂಡ್ ಒನ್ ಇಸ್ ನೋಡ್ತಾ ಹೋಗಿಟೈನ್ ಈಜಿಪ್ಟ್ ದಟ್ ಇಸ್ ಆಫ್ರಿಕಾ ಆಫ್ರಿಕಾ ದ ಕಿಂಗ್ ವಾಸ್ ತುರಯಾಮ್ ಇಸ್ ತುರಯಾಮ ಇಟ್ಸ್ ಇನ್ ಇಂಡಿಯನ್ ವರ್ಡ್ ಇಸ್ ಒರಿಜಿನಲ್ ನೇಮ್ ವಾಸ್ ಟಾಲಮಿ ಫಿಲಾಡೆಲ್ಫಸ್ ಅವ್ನ ಉಚ್ಚಾರ ಮಾಡ್ಲಿಕ್ಕೆ ಬರ್ಲಿಲ್ಲ ಇಸ್ ಒರಿಲ್ ನೇಮ್ ಇಸ್ ಟಾಲಮಿ ಫಿಲಾಡಲ್ಫಸ್ಟ್ ತುರಯಾಮ ಅಂತ ಇಟ್ಸ್ ಇನ್ ಇಂಡಿಯನ್ ವರ್ಡ್ ಇದು Indian word for Ptolemy, Philadelphus And the third state was, uh, that is Greek or Greece. Greeks, that is Epirus. It is also called as Epirus because there are many islands. Okay, that's why Epirus island was under the control of a king called Alexander. He was, he find very difficult to pronounce Alexander. That's why he called him as Alika Sudaro. See here, Sudaro. They may give it for the match the following. Greek king's name. And the Indian name, Ashoka's name. alika sudaro Alexander. Torayama Ptolemy Philadelphus. Okay. So next one is so he maintained a relation with the Macedonia. There was a king called Antigonus Gon Gonatas. He found very difficulty. That's why he called him as Antikini. kini Actually, the original name is Antigonus Gonatas. And the fifth one is. Thus, Magas. His name is Magas. It, was, it is very easy for him. That's why he pronounced it as Magas only. And the, he was a king of Cyrene or Libya. Greek king. That means he maintained a cordial relation with the Greek states. There are five Greek kingdoms. One is from Greece, one is from Libya, one is from Macedonia, one is from Egypt, other one was from Syria. So he mentioned all the king names that's why it is an extensive you know edict the biggest edict on the 13th because it gives information about the kalinga war it gives information about his border states Chera, pandya and it also gives information about his cordial relation with the greek states that means it's one of the biggest biggest inscription of an edict 13th edict but this edict is missing from elinda Dawli, and jaugada because these two are comes in kalinga okay kalinga inscription is missing and the 14th edict edict is none other than it is an order of ashoka to engrave all the Ebo edicts on the rocks so he says that these inscriptions are issued by myself it is issued by king the great king ashoka and everyone should follow these orders that's what he says the 14th one it's a conclusion part conclusion part whatever the orders i have issued you should you know you should uh, you should maintain fraternity you Should respect Brahmanas, Shamanas, you should go for the non-violence, you should not kill the animals, whatever things are there. These are all my orders. These are all my orders. Each and every citizen of this, my state should follow these rules and regulations. That is what the 14th says. It is a confirmation that Ashoka has issued these edits. Simple like the concept, is, these are the 14 edits. Recently, the KPSC is very much interested with all the edits. ఫస్ట్ ఏన్ హె సెకెండ్ ఏర్డ్ ఏన్ హా ఫోర్త్ ఇక ఓకే అకార్డింగ్ టు అశోప్ప వాట్ ఎక్సాక్ట్లీన్స్ రిలీజన్ మీన్స్ ధమ్మ మీన్స్ ఫ్రీడమ్ ఫ్రమ్ ఎవరింగ్ నాట్ అకార్డింగ్ టు ధర్మ అంద్రేను అకార్డింగ్ టు మోక్ష పడయదు సి మోక్ష పడే ఫైనల్ గురి ఏ ధర్మద్ మోక్ష పడ సాల్వేషన్ అప్ప దేవ్రో సాకప్ప అంతా బేడ్కొతీ బట్ ఇవన్నేన్ హతెద్రింద ఫ్రీడమ్ తగళింకి ಇದರಿಂದ ಹೊರಗಡೆ ಬನ್ನಿ ದಟ್ ಇಸ್ ವಾಟ್ ಹಿ ಸೇಸ್ ಇಸ್ ರಿಲಿಜನ್ ಇಸ್ ಎಂಟೈ ಡಿಫ್ರೆಂಟ್ ಕಂಪೇರ್ ಟು ಅವರ್ ರಿಲಿಜನ್ ಸೊ ಆಗಿನ ಕಾಲದಲ್ಲಿ ನೋಡ್ಕೊಳ್ಳಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಇದು ಹೊಡ್ಸಿರೋದು ಅವಾಗ ಎಷ್ಟೊಂದು ಬ್ರಾಡ್ ಆಗಿ ಯೋಚನೆ ಮಾಡಿದ್ದ ನಮ್ ಕೈಲಿ ಇವತ್ತಿಗೆ ಯೋಚನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಈ ಎಕ್ಸಾಮ್ಸ್ ಬಂದ್ಮ್ ಯೋಚನೆ ಮಾಡ್ತಾ ಇದೀವಿ ಈ ತರ ಬದುಕ್ಬೋದಾ ಈ ತರ ಫಿಲಾಸಫಿ ಇತ್ತ ದಟ್ಸ್ ವಾ ಅಶೋಕ್ ಇಸ್ ಒನ್ ಆಫ್ ದ ಗ್ರೇಟೆಸ್ಟ್ ಪರ್ಸನಾಲಿಟಿ ಇನ್ ಇಂಡಿಯನ್ ಹಿಸ್ಟ್ರಿ ಅದಕ್ಕೂ ಸಮ್ ನಾವ್ ಏನ್ ಮಾಡ್ತಾ ಹೋಗ್ತಿವಿ ನಮ್ಮ ಕರ್ನಾಟಕ ಸಹಿತ ಅದಕ್ಕೆ ನಾವು ಯಾರನ್ನು ಕರಿತಾ ಹೋಗ್ತಿವಿ ದ ಅಶೋಕ್ ಆಫ್ ಕರ್ನಾಟಕ ಅಂತ ಯಾರು ಕರಿತಾ ಹೋಗ್ತಿವಿ सो विर मोस्ट कि अशोक सो अमोघपतु राष्ट्रकूट कि अमोघ वर्ष रुपतुंग काल इमेज अशोक आफ्ना कर्नाटक अशोक अलती हि फॉ दें प्रिपल्स इंपारटें फॉर द नाइले गेव इंपारटें टू नई नाइले वैम अशोक आफ्ना कंपेर दींग्स विशोक बिका हिस्सीपल हिसम आर्टिंग दॉ दि फेलो इज वेरी वेरी इंपारटेट फॉर एग्जामिनेशन